ಕಾಡಾನೆ ಭೀಮಾ ಈಗ ಬಹಳನೇ ಚೆನ್ನಾಗಿದೆ, ಒಳ್ಳೆ ಮೂವ್ಮೆಂಟ್ ಕೂಡ ಆಗ್ತಾ ಇದೆ, ತುಂಬಾ ಚೆನ್ನಾಗಿ ಓಡಾಡ್ಕೊಂಡು ಆರಾಮಾಗಿ ಮೇವನ್ನ ತಿಂತಾ ಇದ್ದಾನೆ. ಕಾಡಾನೆ ಭೀಮಾ ಕಂಪ್ಲೀಟ್ ಏನಂದ್ರೆ ಡೀಪ್ ಇಂಟೀರಿಯರ್ ಇರುತ್ತೆ, ಒಂದು ಕಾಫಿ ತೋಟ ಆಗಿರ್ಬೋದು, ಹೊಲ ಗದ್ದೆ, ಸೊ ಅಲ್ಲಿ ಓಡಾಡ್ತಿರೋದು, ಮೇನ್ ರೋಡ್ ಹತ್ರ ಬಂದಿಲ್ಲ. If in case ಏನಾದ್ರು ಅಲ್ಲಿ ಸೋಲಾರ್ ಬೇಲಿ ಆಗಿರ್ಬೋದು, ಸೊ ಆ ರೀತಿ ಏನಾಗ್ತದೆ, ನೀವು ಒಂದು ಲಾಸ್ಟ್ ಬಿಕ್ಕೋಡ್ ಮೇನ್ ಮುಖ್ಯ ರಸ್ತೆಯಲ್ಲಿ ಕಾಡಾನೆ ಭೀಮಾ ನಡ್ಕೊ ಬರ್ತಾರೆ ಅದ್ ನೋಡಿರ್ತೀರಾ. ಸೊ ಆ ರೀತಿ ತುಂಬಾನೇ ರೇರ್ ಚಾನ್ಸಸ್ ಅದು. ಅವಾಗ ಏನಾಯ್ತು ಅಂದ್ರೆ ಅಲ್ಲಿ ಸುತ್ತಲೂ ಫೆನ್ಸಿಂಗ್ ಹಾಕ್ಬಿಟ್ಟಿದ್ರು, ಅದು ಬಿಕ್ಕೋಡ್ ಎಸ್ಟೇಟ್ ಅಂತ. ಸೊ ಬಿಕ್ಕೋಡ್ ಎಸ್ಟೇಟ್ ಒಳಗಡೆ ಹೋಗ್ಬೇಕು ಅಂದ್ರೆ ಗೇಟ್ ಮೂಲಕ ಹೋಗ್ಬೇಕು, ಆದ ಕಾರಣ ಮೇನ್ ರೋಡ್ ಮೂಲಕ ಅವಾಗ ಬಂದಿದ್ದ, ರೋಡ್ ಶೋ ಕೊಟ್ಟಿದ್ದ. ಆ ಒಂದು ವಿಡಿಯೋ ಬಹಳಷ್ಟು ವೈರಲ್ ಆಯ್ತು. ಅದಾದ ಬಳಿಕ ಮರುದಿನವೇ ಫೈಟ್ ಸಹ ಆಗಿ ದಂತವನ್ನ ಕಳ್ಕೊಂಡಿದ್ದು. ಅದಾಗಿ ಇಂಟೀರಿಯರ್ ಓಡಾಡಕ್ ಶುರು ಮಾಡ್ದ, ಮೇನ್ ರೋಡ್ಗೆ ಯಾವತ್ತೂ ಕೂಡ ಬಂದಿಲ್ಲ Wild Bheema. So Wild Bheema ಈಗ ಸದ್ಯಕ್ಕೆ ಆರಾಮಾಗಿದ್ದಾನೆ, ಚೇತರಿಸ್ಕೊಂಡಿದ್ದಾನೆ ಅಂತ ಹೇಳ್ಬೋದು. 80% ಆರೋಗ್ಯವಾಗಿದ್ದಾನೆ. ಸೊ ಭೀಮನನ್ನ ತಾವಿಲ್ಲಿ ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ಬೋದು. ಯಾರು ಅಡ್ಡ ಬಂದ್ರು ಕೂಡ ಮತ್ತೆ ಯಾವ್ದೇ ಒಂದು ಪ್ರಾಣಿಗಳು ಅಡ್ಡ ಬಂದ್ರು ಸಹ, ನಿನ್ನೆ ವಿಡಿಯೋದಲ್ಲೂ ಸಹ ನೀವು ನೋಡಿರ್ತೀರ ಸಾಕ್ಷಿಯಾಗಿತ್ತು, ಗೋಮಾತೆ ಕೂಡ ಅಡ್ಡ ನಿಂತ್ಕೊಂಡಿದ್ರು ಕೂಡ ಆ ಗೋಮಾತೆ ಹೋಗುವ ತನಕ ವೈಲ್ಡ್ ಭೀಮಾ ಸಹ ವೆಯ್ಟ್ ಮಾಡಿದ ನಂತರ ದಾರಿಯನ್ನ ಗೋಮಾತೆ ಬಿಟ್ಟ ಮೇಲೆ ವೈಲ್ಡ್ ಭೀಮಾ ತನ್ನ ದಾರಿಯಲ್ಲೇ ನಡ್ಕೊಂಡು ಹೋಗ್ತಾನೆ. ಯಾರಿಗೂ ಕೂಡ ಮತ್ತೆ ಯಾವ ಒಂದು ಪ್ರಾಣಿಗೂ ಕೂಡ ತೊಂದರೆ ಕೊಡ್ಲಿಲ್ಲ. ಸೊ ಅದೇ ರೀತಿ ಅಷ್ಟೇನೆ ವೈಲ್ಡ್ ಭೀಮಾ ನಿಜವಾಗ್ಲೂ ಕೂಡ ಸೂಪರ್, ಯಾರಿಗೂ ಕೂಡ ತೊಂದರೆ ಕೊಡುವಂತ ಆನೆ ಅಲ್ವೇ ಅಲ್ಲ, ಅದ್ರ ಪಡ್ಗದು ಇರುತ್ತೆ. ಮಸ್ತ್ ಬಂದಂತ ಟೈಮಲ್ಲೂ ಸಹ ಓಡಾಡ್ತಾ ಇರುತ್ತೆ. ರೋಡ್ ಶೋ ಜಾಸ್ತಿ ಅಂದ್ರೆ ರೋಡ್ ನಲ್ಲಿ ತಿರುಗಾಡೋದು ಮತ್ತೆ ಜನರಿಗೆ ಹೆಚ್ಚಾಗಿ ಕಾಣಿಸೋದು, ಊರೊಳಗಡೆ ಬರೋದು ಆ ರೀತಿ ಮಾಡುತ್ತೆ. ಮತ್ತೆ ಬೆಳೆನಾಶವೂ ಸಹ ಕಡಿಮೆ, ಅಷ್ಟಾಗಿ ಏನು ಬೆಳೆನಾಶ ಮಾಡೋದಿಲ್ಲ ಇತರ ಕಾಡಾನೆಗಳನ್ನು ಹೋಲಿಸ್ಕೊಂಡ್ರೆ. ಇನ್ನ ಗುಂಪೇನಾದ್ರೂ ಬಂದ್ರೆ ಕಂಪ್ಲೀಟ್ ಆಗಿ ಬೆಳೆನಾಶ ಖಂಡಿತವಾಗಿಯೂ ಸಹ ಆಗುತ್ತೆ. ಈ ಎಲ್ಲಾ ನೀವು ವಿಡಿಯೋದಲ್ಲಿ ಫುಟೇಜ್ ಅಲ್ಲಿ ನೋಡ್ತಾ ಇದ್ರೆ ಎಲ್ಲಾ ಭಾಗದಲ್ಲಿ ಭೀಮಾ ಓಡಾಡಿದಂತ ಜಾಗ. ಮತ್ತೆ ಇಲ್ಲಿ ಡೋಲನ ಮನೆ ಅಂತ ಏನ್ ಬರುತ್ತೆ, ಸೊ ಇದೇ ಒಂದು ಜಾಗದಲ್ಲಿ ಸಹ ಸುಮಾರು ಒಂದು ವಾರದ ಹಿಂದೆ ಅಷ್ಟೇ ಕ್ಯಾಪ್ಟನ್ ಮತ್ತೆ ವೈಲ್ಡ್ ಭೀಮ್ ಮತ್ತೊಮ್ಮೆ ಮುಖಾಮುಖಿಯಾಗಿ ಫೈಟ್ ಸಹ ಆಗಿತ್ತು. ಇದೇ ಒಂದು ಪ್ರದೇಶ. ಇಲ್ಲೆಲ್ಲ ಕಾಡಾನೆಗಳು ಸಿಕ್ಕಾಪಟ್ಟೆ ಇದಾವೆ, ಓಡಾಡ್ತಾನೆ ಇರ್ತವೆ. ಒಂದು ಕಾಡಾನೆಗಳು ಕಾಫಿ ತೋಟ ಮಧ್ಯ ಒಳಗಡೆ ಎಲ್ಲವೂ ಕೂಡ ಇರುವಂತದ್ದು ಜಾಗ ಇದಾಗಿರುತ್ತೆ. ಸೊ ತಾವೆಲ್ಲರೂ ಕೂಡ ಗಮನಿಸಿದಾಗೆ ವೈಲ್ಡ್ ಭೀಮನ ದಂತವನ್ನ ಕಳ್ಕೊಂಡಿರ್ತಾನೆ. ಸ್ವಲ್ಪ ಎಡಭಾಗದಲ್ಲಿ ಸಹ ಊದ್ಕೊಂಡಿರುತ್ತೆ ಅದು ಫೈಟ್ ಆಗದಂತಹ ಟೈಮ್ ನಲ್ಲಿ, ಮಸ್ತಿನಲ್ಲೂ ಸಹ ಇರ್ತಾನೆ. ಈಗ ಎಲ್ಲವೂ ಕೂಡ ಕಡಿಮೆ ಆಗಿದೆ, ಊತನೂ ಕೂಡ ಕಡಿಮೆ ಆಗಿದೆ, ಮತ್ತೆ ಚೆನ್ನಾಗಿ ಮೂವ್ಮೆಂಟ್ ಆಗ್ತಾ ಇದೆ, ಓಡಾಡ್ತಾ ಇದ್ದಾನೆ. ಎಲ್ಲರೂ ಕೂಡ ವೈಲ್ಡ್ ಭೀಮನ ಆರೋಗ್ಯಕ್ಕಾಗಿ ಕ್ಷೇಮಕ್ಕಾಗಿ ಪ್ರಾರ್ಥನೆಯನ್ನು ಸಹ ಮಾಡ್ತಿದ್ರು. ಅಭಿಮಾನಿಗಳ ಸಹ ಪ್ರಾರ್ಥನೆಯು ಸಹ ಫಲಿಸಿದೆ ಅಂತಾನೆ ಹೇಳ್ಬೋದು. ಜನರು ಕೂಡ ತುಂಬಾನೇ ಪ್ರಾರ್ಥನೆ ಮಾಡಿದಂತ ಒಂದು ಫಲ. ಮತ್ತೆ ಆ ಪ್ರಕೃತಿಯೇ ಆನೆಗೆ ಒಂದು ಮೆಡಿಸಿನ್ ಇದ್ದ ಹಾಗೆ ಆನೆ ತನ್ನ ಗಾಯವನ್ನ ತಾನೇ ಗುಣಪಡಿಸ್ಕೋತಾ ಇದೆ. ಮಣ್ಣು, ಕೆಸರು ಈ ತರ ನೀರನ್ನ ಹಾಕೊಳ್ಳುವ ಒಂದು ಮೂಲಕ ಕಾಡಾನೆ ಭೀಮ ಚೆನ್ನಾಗಿ ಸಹ ತಿಂತಾ ಇದ್ದಾನೆ. ವೆಯ್ಟ್ ನಲ್ಲಿ ಸ್ವಲ್ಪ ಕಡಿಮೆ ಆಗಿರ್ಬೋದು, ತೂಕ ಮತ್ತೆ ಇನ್ಕ್ರೀಸ್ ಆಗೇ ಆಗ್ತಾನೆ. ಈಗ ಏಕದಂತ ಭೀಮ ಅನ್ಬೋದು, ಒಂಟಿಕೋರ ಭೀಮ ಅಂತಾನೂ ಕೂಡ ಕರೆಯಬಹುದು. ನಿಮ್ಗೂ ಕೂಡ ಭೀಮಾ ಇಷ್ಟನ? ಇನ್ನ ನೆಕ್ಸ್ಟ್ ನೋಡೋದಾದ್ರೆ ಕ್ಯಾಪ್ಟನ್ ಕೂಡ ಚೆನ್ನಾಗಿದ್ದಾನೆ. ಈಗ ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ಬೋದು. ಕ್ಯಾಪ್ಟನ್ ಕೂಡ ಅಜಾನುಭವ ದೈತ್ಯಾಕಾರದ ಒಂದು ಆನೆ. ಮತ್ತೆ ಹಲವು ವರ್ಷಗಳಿಂದ ಬೇಲೂರು ಸಕಲೇಶ್ಪುರ ಭಾಗದಲ್ಲಿ ಓಡಾಡ್ತಿರುವಂತ ಆನೆ ಆಗಿರುತ್ತೆ. ಮತ್ತೆ ಗುಂಪಿನಲ್ಲಿ ಹೆಚ್ಚಾಗಿ ಇರ್ತಾನೆ. ಮತ್ತೆ ಮಸ್ತ್ ಬಂದಂತ ಟೈಮ್ ಕೂಡ ಅಷ್ಟೇನೆ. ಈಗ ಏನಾಗಿದೆ ಅಂದ್ರೆ ಆಲ್ಮೋಸ್ಟ್ ಕ್ಯಾಪ್ಟನ್ಗೆ ಮದ ಕಡಿಮೆ ಆಗ್ತಾ ಬರ್ತದೆ. ಕ್ಯಾಪ್ಟನ್ಗೆ ಈಗಾಗಲೇ ಮದ ಬಂದು 4-5 ತಿಂಗಳು ಕಳೆಯುತ್ತಾ ಬಂದಿದೆ. ಜೊತೆಗೆ ಈ ಕಡೆ ನೋಡಿದ್ರೆ ವೈಲ್ಡ್ ಭೀಮನಿಗೆ ಮದ ಬಂದು ಈಗ 1-1.5 ತಿಂಗಳಾಗ್ತಾ ಬಂದಿದೆ. ಈಗ ನೋಡೋದಾದ್ರೆ ಭೀಮನಿಗೆ ಮದ ಜಾಸ್ತಿ, ಕ್ಯಾಪ್ಟನ್ಗೆ ಮದ ಕಡಿಮೆ ಆಗಿದೆ. ಸೊ ಹೀಗಾಗಿ ಕ್ಯಾಪ್ಟನ್ ಅಷ್ಟಾಗಿ ಭೀಮನಿಗೆ ಹತ್ರ ಬರೋದಿಲ್ಲ. ಭೀಮನೇ ಒಂದ್ ಪಕ್ಷ ಕ್ಯಾಪ್ಟನ್ ನ ಹುಡುಕ್ತಾ ಇದ್ದಾನೆ, ಗುಂಪನ್ನ ಹುಡುಕ್ತಾ ಇದ್ದಾನೆ, ಕ್ಯಾಪ್ಟನ್ ನ ಕಾಡಾನೆಯನ್ನ ಹುಡುಕ್ತಾ ಇದ್ದಾನೆ. ಸೊ Bheema ಯಾವತ್ತೂ ಕೂಡ ಕ್ಯಾಪ್ಟನ್ ಭೀಮನನ್ನ ಹುಡುಕಿ ಬಂದ ಉದಾಹರಣೆಯೇ ಇಲ್ಲ. ಲಾಸ್ಟ್ ಇಯರ್ ಕೂಡ ಅಷ್ಟೇನೆ ಭೀಮನೇ ಹುಡ್ಕೊಂಡು ಬಂದಿದ್ದು, ಕ್ಯಾಪ್ಟನ್ ಜೊತೆ ಫೈಟ್ ಆಡಿದ್ದು, ಕ್ಯಾಪ್ಟನ್ ನ ಹೊಡೆದು ಓಡಿಸಿದ್ದು. ಆದ್ರೆ ಈ ಸತಿ ಬೇರೆ ಒಂದು ಬದಲಾವಣೆಗಳಾಗುತ್ತೆ. ಯಾಕಂದ್ರೆ ಆಲ್ಮೋಸ್ಟ್ ಜಾಸ್ತಿ ಮದದಲ್ಲಿ ಇದ್ದಿದ್ದು ಕ್ಯಾಪ್ಟನ್, ಆಗ ತಾನೇ ಮದವು ಕೂಡ ಸ್ಟಾರ್ಟ್ ಆಗಿದ್ದು ವೈಲ್ಡ್ ಭೀಮನಿಗೆ. ಸೊ ಹೀಗಾಗಿ ಇಲ್ಲಿ ಇದರಲ್ಲಿ ಮದ ಮಸ್ತು ಅಂತ ಬಂದ್ರೆ ಜಾಸ್ತಿ ಮದ ಇರುವಂತ ಆನೆಯೇ ಸ್ಟ್ರಾಂಗ್ ಅಂತಾನೆ ಹೇಳಲಾಗುತ್ತೆ ಎಕ್ಸ್ಪರ್ಟ್ಸ್ ಪ್ರಕಾರ. ಅದೇ ಅವತ್ತು ಆಗಿದ್ದು ದಂತವನ್ನ ಕಳೆದುಕೊಳ್ಳಕ್ಕೆ ಕಾರಣ. ನಂತರದಲ್ಲಿ ಈಗ ಕ್ಯಾಪ್ಟನ್ಗೆ ಮದ ಸ್ವಲ್ಪ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಬರ್ತಾ ಇದೆ, 6 ತಿಂಗಳು ಹತ್ರ ಹತ್ರ ಅನ್ಬೋದು. ಭೀಮನಿಗೆ ಈಗ ಮದ ಜಾಸ್ತಿ ಆಗ್ತಾ ಬರ್ತಾ ಇದೆ. ಹಾಗಾಗಿ ಕ್ಯಾಪ್ಟನ್ ನಿಲ್ಲೋದಿಲ್ಲ, ಓಡ್ತಾನೆ. ವೈಲ್ಡ್ Bheema ಸುತ್ತಾಡ್ತಾ ಇದ್ದಾನೆ ಒಂಟಿಯಾಗಿ, ಜೊತೆಗೆ ಆ ಗ್ರೂಪಿಗೆ ಕೂಡ ಸೇರಕ್ಕೆ ಪ್ರಯತ್ನವನ್ನ ಸಹ ಪಡ್ತಾ ಇದ್ದಾನೆ. ಈಗ ಸದ್ಯಕ್ಕೆ ವೈಲ್ಡ್ Bheema ಒಂಟಿಯಾಗಿ ತಿರುಗಾಡ್ತಾ ಇದ್ದಾನೆ. ಜೊತೆಗೆ ಈಗ ಒಂದು ವಾರದಿಂದ ಮಧ್ಯದಲ್ಲಿ ಒಂದು ಸಹಚರ ಜೊತೆ ಕೂಡ ಓಡಾಡ್ತಾ ಇದ್ದ. ಈಗ ಸಹಚರ ಇಲ್ಲ, ಒಂಟಿಯಾಗಿ ಓಡಾಡ್ತಾ ಇದ್ದಾನೆ ವೈಲ್ಡ್ Bheema. ಮತ್ತೆ ನೀರ್ ಕುಡಿಯೋದಾಗಿರ್ಬೋದು, ಮತ್ತೆ ಸ್ನಾನ ಮಾಡೋದು, ಮೇವನ್ನ ತಿನ್ನೋದು ಎಲ್ಲವೂ ಕೂಡ ಚೆನ್ನಾಗಿದೆ. ಆತನನ್ನ ETF ಸಿಬ್ಬಂದಿ ವರ್ಗದವರು ಕೂಡ ಟ್ರ್ಯಾಕ್ ಅನ್ನ ಮಾಡ್ತಾ ಇದ್ರು. ಯಾವಾಗ ಫೈಟ್ ಆಯ್ತು, ಗಾಯ ಆಯ್ತು, ದಂತವನ್ನ ಕಳೆದುಕೊಂಡ ಕಂಪ್ಲೀಟ್ ಟ್ರ್ಯಾಕ್ ಮಾಡ್ತಾ ಇದ್ರು. If in case medical ಅವಶ್ಯಕತೆ ಇದ್ರೆ ಖಂಡಿತವಾಗಿಯೂ ಕೂಡ ಮೆಡಿಸಿನ್ ಅನ್ನ ನೀಡ್ತೀವಿ, ಟ್ರೀಟ್ಮೆಂಟ್ ಅನ್ನ ಮಾಡ್ತೀವಿ ಅಂತ ಅರಣ್ಯ ಇಲಾಖೆ ಜವಾಬ್ದಾರಿಯನ್ನು ಸಹ ತೆಗೆದುಕೊಂಡಿತ್ತು. ಬಟ್ ಆ ರೀತಿಯ ಒಂದು ಅವಶ್ಯಕತೆ ಬರ್ಲಿಲ್ಲ. ಯಾಕೆಂದ್ರೆ ಬೇಗನೆ ವಾಸಿ ಆಯ್ತು ಅಂತ ಹೇಳ್ಬೋದು. ಮತ್ತೆ ಆಲೂರು ಭಾಗಕ್ಕೆ ಹೋದಂತ ಟೈಮ್, ಅಂದ್ರೆ ಗಾಯ ಆದಂತ ಟೈಮ್ ಆಲೂರು ಭಾಗ, ವಡೂರು ಭಾಗ, ಸೊ ಆ ಕಡೆ ಎಲ್ಲ ಹೋದ, ಅಬ್ನಾ ಕಾಡೆಲ್ಲ. ಆದ್ರೆ ವಾಪಸ್ ಮತ್ತೆ ನೋಡಿ ಬಿಕ್ಕೋಡ್ ಭಾಗಕ್ಕೆ ಬಂದ್ಬಿಟ್ಟ, NH ಹೈವೇನ ದಾಟಿ. ನಿಜವಾಗ್ಲೂ ಕೂಡ ಅದು ಕೂಡ ಆಶ್ಚರ್ಯನೇ. ಒಂದು ಓವರ್ ರಾತ್ರಿಯಲ್ಲೇ 20 ಕಿಲೋಮೀಟರ್ ನಡ್ಕೊ ಬಂದ. ಯಾರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ. ಯಾಕೆಂದ್ರೆ ಮತ್ತೊಮ್ಮೆ ಈಗ ಇಷ್ಟು ಬೇಗ ಬರ್ತಾನೆ ಯಾರು ಕೂಡ ಅನ್ಕೊಂಡಿರಲ್ಲ. 2 ದಿವಸಕ್ಕೆ ವಾಪಸ್ ಬಂದ ಅಂದ್ರೆ ಏನಕ್ಕೆ ಆ ಕಡೆ ಹೋದ ಅಂತ ಎಲ್ರು ಕೂಡ ಕೇಳ್ಬೋದು. ಅದು ಆತನದ್ದೇ ದಾರಿ ಆಗಿರುತ್ತೆ. ಆತ ಎಲ್ ಬೇಕಾದ್ರೂ ತಿರ್ಗಾಡ್ತಾನೆ. ಈ ಒಂದು ಬೇಲೂರು ರೇಂಜ್ ಇಂದ ಹಿಡಿದು ಆಲೂರು ರೇಂಜ್ ತನಕ ಓಡಾಡ್ತಾನೆ, ಮತ್ತೆ ವಾಪಸ್ ಯೂಟರ್ನ್ ಹೊಡೆದು ಬಿಕ್ಕೋಡ್ ಭಾಗಕ್ಕೆ ಬರ್ತಾನೆ. ಸೊ ಅದು ತನ್ನದೇ ಆದಂತಹ ಜಾಗ. ವೈಲ್ಡ್ Bheema ಆರಾಮಾಗಿದ್ದಾನೆ. ಕ್ಯಾಪ್ಟನ್ ಸಹ ಬೇರೆ ಕಡೆ ಇದ್ದಾರೆ, ವೈಲ್ಡ್ Bheema ಸಹ ಬೇರೆ ಕಡೆ ಇದ್ದಾರೆ.